ಹಾಯ್, ಹಲೋ, ನಮಸ್ಕಾರ. Welcome back to our YouTube channel. ಇವತ್ತು ನಾವು ಫುಲ್ಲು ಬಿಡು, ಆಯ್ತು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
A few inches later.
Hi, hello, ನಮಸ್ಕಾರ ಬೆಂಗಳೂರು, ನಿಮ್ಗೆ ಸ್ವಾಗತ ಸುಸ್ವಾಗತ. ಟಾರ್ ವಿತ್ ಪಕ್ಕ ಇಲ್ಲ ಅಷ್ಟು.
ಬಿಡ.
Day 2.
Hi, hello, ನಮಸ್ಕಾರ ಬೆಂಗಳೂರು, ಕನ್ನಡಿಗರಿಗೆ ಕನ್ನಡಿಗನ ಕಂದ. ಅಯ್ಯೋ, ಮೊದ್ಲಿಂದ ಬಡವರು.
6 months later.
Start.
Hi, hello, ನಮಸ್ಕಾರ ಬೆಂಗಳೂರು. ಇವತ್ತು ಏನಂದರೆ ವಿಶೇಷ, ನಾನು full
2,000 years later.
Hi, hello Bengaluru, ನಮಸ್ತೆ, ಸ್ವಾಗತ ಸುಸ್ವಾಗತ ನಮ್ಮ ಟ್ರಾವೆಲ್ ವಿತ್ ರಾಕ್ಸ್. ನಾವಿವತ್ತು ಏನು ಸ್ಕೆಚ್ ಆಗ್ತು ಅಂದರೆ, ಬೆಂಗಳೂರಿಂದ ಹೊರಡ್ಬೇಕಾದ್ರೆ ಮೈಸೂರು ಮಡಿಕೇರಿ ಅಂತ ಮಾತಾಡ್ದೋ. ಇಲ್ಲಿ ಬಂದು ಮಂಡ್ಯದಲ್ಲಿ ಸ್ಟೇ ಆದೋ. ಎಲ್ಲಿ ಅಂದರೆ ಸೋಡಾ ಫ್ಯಾಕ್ಟ್ರಿ. ಸೋಡಾ ಫ್ಯಾಕ್ಟ್ರಿಲಿ ಸ್ಟೇ ಆಗಿ ಈಗ ನಾವು ಹೋಗ್ಬೇಕಾಗಿದ್ದಿದ್ದು ಮಡಿಕೇರಿಗೆ, ನೆಕ್ಸ್ಟ್ ಪ್ಲಾನ್ ಆಗಿದ್ದು ಮೈಸೂರಿಗೆ, ನಾವು ಇಲ್ಲಿ ಡ್ರಾಪ್ ಆಗಿದ್ದು ಮಂಡ್ಯದಲ್ಲಿ. ನಮಗೂ ಕೂಡ ಗೊತ್ತಿಲ್ಲ ಬೆಳಗ್ಗೆ ಏನಾಗುತ್ತೆ ಅಂತ. ಆದರೂ ಕೂಡ ಬೆಳಗ್ಗೆ ಒಳ್ಳೆ ಎಕ್ಸೈಟಿಂಗ್ ಪ್ಲೇಸ್ಗೆ ಹೋಗ್ತೀವಿ ಅಂತ ನಿಮ್ಗೆ ಹೇಳಕ್ ಇಷ್ಟಪಡ್ತೀವಿ. ಹಂಗೇನೆ ನಿಮ್ಮ ಟಾರಾಕ್ಸ್ ಟ್ರಾವೆಲ್, ಅದಕ್ಕೆ ನಾವು ಬೇಜಾರು ಮಾಡಲ್ಲ. ನೀವು ನಮ್ಮ ಸಬ್ಸ್ಕ್ರೈಬ್ ಮಾಡ್ತಾ ಇರೋದಕ್ಕೆ ನಾನು ನಿಮಗೂ ಬೇಜಾರು ಮಾಡಲ್ಲ. ನಾಳೆ ಬೆಳಿಗ್ಗೆ ನಾನು ನಿಮ್ಮ ಜೊತೆ ಹೊಸ್ದಾಗಿ ಬಂದು ಕೊಡ್ತೀನಿ ಕಂಟೆಂಟು. ಅಲ್ಲಿ ಗಂಟ ವೆಯ್ಟ್ ಮಾಡ್ತಾ ಇರಿ, ಪ್ಲೀಸ್ ವಾಚ್ it. ಈಗ ಟ್ರಾವೆಲ್ ವಿತ್ ಟಾರ್ ರಾಕ್ಸ್ಗೆ ಸ್ವಾಗತ ಸುಸ್ವಾಗತ, ಎಲ್ಲರಿಗೂ ನಮಸ್ಕಾರ.
ಹೇಯ್ Mandya,
ನಾವೀಗಿರೋದು ಮಂಡ್ಯದಲ್ಲಿ. ಸೊ ಇಷ್ಟು ದಿವಸ ಟ್ರಾವೆಲ್ ವಿತ್ ಟಾರ್ ರಾಕ್ಸ್ ಅಲ್ಲಿ ಮಾತಾಡದೇ ಇರೋ ವ್ಯಕ್ತಿನ ಇವತ್ತು ಮಾತಾಡ್ಸೋ ಪ್ರಯತ್ನ.
ಮಂಡ್ಯದ ಗಂಡು. ಒಳ್ಳೆ ಹಳೆ ಮನೆ ಸ್ಮೆಲ್ಲು.
ಹಾಯ್ ಸರ್, ಬಾಬು ಅಣ್ಣವ್ರೇ, ನಮಸ್ತೆ.
ಹಾಯ್, ನಮಸ್ತೆ.
ನೀವು ಯಾಕೆ ಲಾಗಲ್ಲಿ ಮಾತಾಡಕ್ ಹೋಗಲ್ವಲ್ಲ ಜಾಸ್ತಿ?
ನಾವು ಸ್ವಲ್ಪ ಜ್ಯೂಸ್ ಜಾಸ್ತಿ ಆದಾಗ ಮಾತ್ರ ಮಾತಾಡೋದು.
ನೀವು ಜ್ಯೂಸ್ ಕುಡಿದೇ ಇದ್ದಾಗ ಮಾತಾಡ್ಬೇಕಪ್ಪ. ನೀವು ಜ್ಯೂಸ್ ಜಾಸ್ತಿ ಆದಾಗ, ಇವಾಗ ಜ್ಯೂಸ್ ಕುಡಿದಲ್ಲೇ ಮಾತಾಡ್ತಾ ಇದೀರಾ.
ಅದು ಸ್ವಲ್ಪ ಕ್ಯಾಮ್ರಾ ಫೇಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ.
ಏ, ಅದಕ್ಕೆ ಕ್ಯಾಮ್ರಾನ ನೋಡಕ್ ಹೋಗ್ಬಿಡ್ರಿ ನಂತರ.
ಯಾಕೆ ಕ್ಯಾಮ್ರಾ ನೋಡ್ತೀರಾ? ಕ್ಯಾಮ್ರಾ ನೋಡಿದ್ರೆ ತಪ್ಪಾಗತ್ತೆ. ಈಗ ನಾವ್ ಎಲ್ಲಿದೀವಿ ಹೇಳಿ?
ಬ್ಯಾಡಳ್ಳಿ, ಮಂಡ್ಯದ ಬ್ಯಾಡಳ್ಳಿ ರೈಲ್ವೆ ಗೇಟ್ ಹತ್ರ, ರೈಲ್ವೆ ಗೇಟ್ ಹತ್ರ ಇದ್ದೀವಿ.
ತುಂಬಾ ಚೆನ್ನಾಗಿ ಮಾತಾಡ್ತೀಯ ಕಣ್ಣು.
ದಯವಿಟ್ಟು
ಇವರೊಬ್ರು ನಮ್ ಶಶಿ ಅಣ್ಣ ಪಾಪ ಮನೇಲಿ ಹೆಂಗ
ಇವರು
ನಮಸ್ಕಾರ.
ಮಲಗಿದ್ರು ರಾತ್ರಿ, ಹೆಂಗಿದ್ರು ಹಂಗೆ ಎತ್ತಾಕೊಂಡ್ ಬಂದ್ಬಿಟ್ಟಿದೀವಿ.
ರಾತ್ರಿ ನಮಸ್ಕಾರ ನಮಸ್ಕಾರ.
ಹೇಳು ಗುರು,
ಎಲ್ಲ ಹೋಗ್ತಾ ಇದೀವಿ ಎಲ್ಲಿಗೆ?
ಮಂಡ್ಯ ಹತ್ರ
ಎಲ್ಲ ನೈಟಿಂದನೂ ಎಲ್ಲೋ ಹೋಗ್ತಾ ಇದೀವಿ, ಎಲ್ಲೋ ಹೋಗ್ತಾ ಇದೀವಿ.
ಯಾವ ದಡಾನ ಮೈಸೂರಲ್ಲಿ ದಡ.
ಇಲ್ಲೇನೋ ದಡ ಅಂತ ಬೇರೆ ಬರ್ದವ್ರೆ, ದಡ ಗಿಡ ಕಟ್ಬಿಟ್ಟರು ಅಂತ ಭಯ.
ಮತ್ ಮಡಿಕೇರಿ
ಇದು
ಮಡಿಕೇರಿ
ಪೊನ್ನಂಪೇಟೆ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದು.
ಪ್ಲಾನ್
ಜನಗಳು Mandya ಅಂದ್ರೇನೆ ಪ್ರೀತಿ ಬಿಡ್ರಿ.
ಮಂಡ್ಯದಲ್ಲಿ ಕಬ್ಬು ಫೇಮಸ್, ಬೆಲ್ಲ ಫೇಮಸ್.
ಈಗ ಹೇಳಿದ್ರಲ್ಲ, ಅದೇ ಕಪ್ಪು ಅದೇ ಬೆಲ್ಲ.
ನಡಿ, ಕಬ್ಬು ಕೊಡಿಸ್ತೀನಿ, ಒಳ್ಳೆ ಬೆಲ್ಲ ಕೊಡಿಸ್ತೀನಿ.
ಸರ್ ಇವ್ರೆ
ಕಬ್ಬನ್ನ ತಿನ್ನು, ಬೆಲ್ಲನ ಮಡಿಕೊಂಡು ಹೋಗ್ತಾ ಇರ್ ಮನೆಗೆ.
ಇಲ್ಲಿ ನೋಡ್ರಿ ಆಲೆ ಮನೆ ಇರುತ್ತಂತೆ. ಸೊ ಇವಾಗ ಏನ್ ಮಾತಾಡೋದು?
ಏನೋ ಮಾತಾಡಿ
ಏನು ಮಾತಾಡಿದ್ರೆ ಕೆರ ತಗೋ ಹೊಡ್ಬಿಡ್ತಾರೆ ಜನ, ಸರಿ ಇಲ್ಲ. ಸುಮ್ಮನೆ ಇಲ್ದೇ ಇರೋದೆಲ್ಲ ಮಾತಾಡಕ್ ಹೋಗಬಾರ್ದು.
ಬಂದಿದ್ದೀವಿ.
ಈಗ ಆಕ್ಚುಲಿ ಹೋಗ್ತಾ ಇರೋದು ಒಂಥರ ಯೂನಿಕ್ ಪ್ಲೇಸು. ಆ ಪ್ಲೇಸ್ ನೋಡ್ರೆ ನಿಮ್ಗೂ ಖುಷಿ ಆಗುತ್ತೆ.
ನಮ್ದು ಏರೋಳಿ ಬ್ಯಾಡಳ್ಳಿ ಇತ್ತು, ಇಲ್ಲ ಅದು ಮಂಡ್ಯದ ಒಂದು ಬ್ಯಾಡಳ್ಳಿ ಇದೆ.
ನಮ್ಮ ಬಾಬು ಬೈ ಆ ಥರ ಪ್ಲೇಸ್ಗಳನ್ನ ಹುಡ್ಕೋದ್ರಲ್ಲಿ ಫೇಮಸ್ಸು.
ಇಲ್ಲಿ ನೋಡಿ ಯಾರೋ ಹುಚ್ಚು ಹೋಯ್ತವನೆ, ದಯವಿಟ್ಟು
ಹುಡುಕಿ ಆ ಪ್ಲೇಸ್ಗೆ ಹೋಗಿ
ಏನು?
ಚೆನ್ನಾಗಿ ಮಾತಾಡ್ತೀರ ಕಣಣ್ಣ. ಈ ಅಣ್ಣನ ಒಂಚೂರು ಹೈಲೈಟ್ ಮಾಡೋಕ್ಕೆ ಟ್ರಾಲ್ ಪೇಜಸ್ನವರು ದಯವಿಟ್ಟು ನನ್ನ ಬಿಟ್ಬಿಟ್ಟು ನೀವು ಅಣ್ಣವ್ರನ್ನ ಒಂಚೂರು ಇಟ್ಕೋತೀರಾ?
ಸರ್ ನೋಡಿ
ಏನ ಸ್ವಲ್ಪ ಹಿಂಗೆ ನೋಡು, ಅದ್ಯಾಕೆ ಹಿಂಗೆ ನೋಡ್ತೀಯ? ಮಾಡಲ್ಲ ಅಂತ ಹೇಳಿದ್ಮೇಲೆ ತಿರ್ಗಾ ಕೇಳದ್ ನೀನು. ಇರ ಇಲ್ಲ ಲೇ, ಏನು ಹೇಳಲ್ಲ, ಯಾಕೆ ಕೇಳಬೇಕು ನಿನ್ಗೆ ಯಾಕೆ ಆಮೇಲೆ? ಯಾವ ಇವು ಇವೆಲ್ಲ?
ಒಲೆ ಬಂತು, ಒಲೆ ಒಲೆ ನೀರೇ ಇಲ್ಲ.
ಏ, ನೀರು ತಮಿಳ್ನಾಡ್ಗೆ ಹೋಗ್ತಾ ಐತೆ, ನಮ್ಮ ಮಂಡ್ಯದಲ್ಲೇ ಇಲ್ವಲ್ಲಪ್ಪ.
ಈಗ ಹೊಸ್ದಾಗಿ ಹೊಸ್ದಾಗಿ ಮಾಡ್ತದ ಅದೇ
ನಾವು ಒಂಥರ ವಿಶಾಲ ಹೃದಯದವ್ರು ಗುರು, ಬೇರೆಯವ್ರು ಕೊಡಿ ನೋಡು.
ನೋಡಿ. ಇವನು ಯಾರ ನೋಡಿ, ಕಬ್ಬ ಎತ್ಕೊಂಬ ಅವ್ನು ಎಲೆ ಎತ್ಕೊಂಬತ್ತಾನ ಅವನು.
ನಾವು ಅದು ಹಸಿಗೆ ಹುಲ್ಲು ಕಾರಣ. ಅಯ್ಯೋ
ಹುಲ್ಲಲ್ಲ ಕಣದು,
ಹ್ಞೂ, ಅದನ್ನ ಹಸಿಗೆ ತಗೊಂಡೋಯ್ತಾರದು ಅವನು.
ಹಸಿಗೇನು ಹುಲ್ಲಲ್ಲ ಅದು, ಕಬ್ಬಿನ ಜೊಲ್ಲೆ
ಏನಕ್ಕೆ ಹಾಕ್ತಾರ ಅದನ್ನ?
ಹಸುಗೇನೆ. ನೋಡಿ ಈ ತರ ನಮ್ಗೆ ಕ್ಯಾಮ್ರಾಮನ್ ಸರಿ ಇಲ್ಲ, ದಯವಿಟ್ಟು ಚೇಂಜ್ ಮಾಡಿ.
ಇವತ್ತು ನನಗೆ ಅನ್ನಿಸ್ತದ ನೋಡಿದ್ರೆ, ನನ್ನ ನೋಡಿದ್ರೆ ನಿಮ್ಗೆ ಆ ಥರ ಅದು ಅನ್ನಿಸ್ತದ?
ಅವ್ರು ಹೇಳಿದ್ರು.
ಹಾಂ, ಆ ಥರ ಅನಿಸುತ್ತಾ ಏನಾದರೂ?
ಸುಮ್ಮನೆ ನಿಮ್ಗೆ ಗೊತ್ತಾಗಿಲ್ಲ, ನಾನು ಲಾಗರು. ಸುಮ್ಮನೆ ನಾನು
ಸರ್ ನಮ್ಗೆ ಇಂಗ್ಲೀಷ್ ಜಾಸ್ತಿ ಓದಕ್ ಬಂದಿಲ್ಲ, ನಮ್ಮ ಕನ್ನಡ ಬರ್ತದೆ, ಅಚ್ಚ ಕನ್ನಡ.
ಅಚ್ಚ ಕನ್ನಡದಲ್ಲಿ ಮಾತಾಡ್ರಿ ಆಯ್ತು ನೋಡೋಣ.
ನೋಡಿ ಜೋಡಿ ಹೋಯ್ತೈತೆ, ಹೂವು ಹಾಕೊಂಡಿದ್ದಾರೆ.
ಅಲ್ಲ, ಅಚ್ಚ ಕನ್ನಡದಲ್ಲಿ ಮಾತಾಡೋಣ ಆಯ್ತು ನೋಡೋಣ.
ಕನ್ನಡವೇ ನಮ್ಮಮ್ಮ ಅಷ್ಟೇ.
ಹಾ, ಅವಳಿಗೆ ಕೈ ಮುಗಿಯಮ್ಮ.
ನೋಡ್ದಾ?
ಹಾ, ಆಮೇಲೆ ನಮ್ಮ ಪಾರ್ಟ್ನರ್ ಮಹೇಶ್ ಇದ್ದಿದ್ರೆ ಒಳ್ಳೆ ಸಾಂಗ್ ಇಲ್ಲಿ ಈ ಟೆಂಟ್ ಗಿತ್ತು ಹಂಗೆ ಆಡ್ತಿದ್ದ.
ಹಾಂ ಹೇಳ್ರಪ್ಪ.
ನಮ್ಮ ಮಹೇಶ್ ಇಲ್ಲ, ಅದಕ್ಕೆ ಆ ಸಾಂಗು ಮಹೇಶ್ ಅವರು ಲಾಗಲ್ಲಿ ನೋಡ್ಕೊಳ್ಳಿ. ಮಹೇಶ್ ನನ್ನ ಜೊತೆ ಸೇರ್ಕೊಂಡು ಆಡ್ಕೊಳ್ಳಿ ಲಾಗಲ್ಲಿ. ನಂಗೆ ಗೊತ್ತು ನೀವು ಈ ಲಾಗ್ಗೋಸ್ಕರ ಕಾಯ್ತಾ ಇರ್ತೀರ ಅಂತ. ಮಹೇಶ್ ಕರೆಕ್ಟಾಗಿ
ಕಾವೇರಿಪುರ ಮಹೇಶ್.
ಕಾವೇರಿಪುರ ಮಹೇಶ್, ಕಾಮಾಕ್ಷಿಪಾಳ್ಯ ಕಾವೇರಿಪುರ ಮಹೇಶ್ ಮನು ಅವರೇ, ನೀವು ಇಲ್ಲಿವರೆಗೂ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಫೋಟೋ ಹಾಕಿಲ್ಲ.
ಯಾಕೆ?
30 ವರ್ಷ ಆಯ್ತು.
ಒಂದು ಫೋಟೋ ತೆಗ್ಸ್ಕೊಳ್ಳಲ್ಲ. ಯಾರ ಮುಂದೆ ಬಂದ್ರೆ ಒಂಚೂರು ಯಾವ ಹುಡುಗಿ ಗಿಡ್ಗಿ ನಡ್ಕೊಂಡು ಹೋಯ್ತೀರ, ಹಂಗೆ ಪಕ್ಕದ ರೋಡಿಂದ ನಡ್ಕೊಂಡು ಹೋಗ್ಬಿಡ್ತೀರಾ. ಇಂಥ ಹುಡುಗನ್ನ ನೀವು ಯಾರ ನೋಡಿದೀರಾ? ನೆಕ್ಸ್ಟ್ ಲಾಗಲ್ಲಿ ಆದಷ್ಟು ಬೇಗ ಅವನ್ನ ಕರ್ಸಿ ತೋರಿಸ್ತೀನಿ, ಆದ್ರೆ ಹೆದರ್ಕೊಂಬಾರ್ದು. ಅದೇ ನನ್ನಷ್ಟು ಕಪ್ಪಗಿಲ್ಲ, ಆದ್ರೆ ಅವ್ನು ನೋಡೋಕೆ ಟೆರರ್ ಆಗವನೆ.
ಅದರೊಬ್ಬ ಕರಿನಾಗ ಒಬ್ಬ ಇದ್ದಾನೆ.
ಅದಕ್ಕೆ ಹುಡುಗಿರು ಓಡೋಗ್ಬಿಡ್ತಾನೆ ನೋಡಿದ ತಕ್ಷಣ ಅವ್ನ.
ಅದರಲ್ಲೊಬ್ಬ ಕರಿನಾಗ ಅವನೇ,
ಅದಕ್ಕೆ ಇವನೇ ಓಡೋಗ್ಬಿಡ್ತಾನೆ ಮುಂಚೆನೆ. ಅದು ನಮ್ಮ ಮಹೇಶ್ ಅವರು ಪಕ್ಕ ಈ ಲಾಗ್ನ ನೋಡೇ ನೋಡ್ತಾರೆ.
ಇನ್ನೊಬ್ಬ ನಾಗ ಕರಿನಾಗ
ಅಕಸ್ಮಾತ್ ಏನಾದ್ರು ಈ ಲಾಗ್ ಹಾಕಿದ್ರೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಅಲ್ಲ, ಅದರಲ್ಲೊಬ್ಬ ಕರಿನಾಗ ಅಂತ ಒಬ್ಬ ಇದ್ದಾನೆ. ಬಾಯ್ ಟೈರು
ಅದರಲ್ಲಿ ನಾಗ ಅಂತ ಒಬ್ರು ಇದ್ದಾರೆ.
ಯಾವ ಹುತ್ತಲ್ಲವನ ನಾಗ?
ಯಾವ ಹುತ್ತದಲ್ಲ ಅವನ ನಾಗ ಅಂತ ಹುಡುಕಿದ್ರು ಮುತ್ತು ಕೈ ಹಾಕಿದ್ರು ಸಿಗಕ್ಕಿಲ್ಲ. ವಿಷಯಣ ಎಷ್ಟು ಕಿಲೋಮೀಟರ್ ಐತಣ್ಣ?
ಇಲ್ಲಪ್ಪ.
9. ನಮ್ ಶ್ರೀ, ಓ ನಮ್ ಶ್ರೀರಾಮ್ MJ rocks ಅಂದ್ರೆ ಇವಾಗ ನೋಡು ನಿನ್ ಲಾಗ್ ಎಷ್ಟು ವ್ಯೂಸ್ ಜಾಸ್ತಿ ಆಗುತ್ತೆ ಅಂತ.
ಶ್ರೀ ಅವರು ಭಯಂಕರ.
ಅವ್ನ್ ಫಾಲೋ ಮಾಡ್ತಾರೆ ಹುಡುಗಿರ್ ನೋಡಿದ್ರೆ ಸಾಕು, ನಿಂದು ಲಾಗ ಮುಗ್ದೋಯ್ತು.
ಶ್ರೀ ಅಂದ್ರೆ ಅವನ್ ಬರೀ ಪಾರವಳ.
ಅವ್ನ್ ಫಾಲೋ ಎಷ್ಟು
ಆಯ್
ಹೇಳಿದ್ಯಾ ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಅಲ್ಲ, ಶ್ರೀ ಅಂದ್ರೆ ಪಾರವಳ, ಯಾರು ಬೇಕಾ ಜೋಡಿ ಫಿಕ್ಸ್ ಮಾಡ್ತಾನೆ.
ಅಲ್ಲಣ್ಣ, ಶ್ರೀರಾಮ್ ಅಂತ ಹೆಸರು ಮಾತ. ಅವ್ರ ಮನೇಲಿ ಕರೆಕ್ಟಾಗಿ ಶ್ರೀರಾಮ್ ಅಂತ ಇಟ್ಬಿಟ್ಟವ್ರೆ, ಶ್ರೀಕೃಷ್ಣ ಅಂತ ಇಡ್ಬೇಕಿತ್ತು. ಅವ್ನ್ ಫಾಲೋ ಮಾಡ್ತಾರ ಹುಡುಗಿರು ನಿನ್ ಲಾಗ್ ನೋಡ್ಬಿಟ್ರೆ ಕರ್ನಾಟಕ ಇಂಡಿಯಾದಲ್ಲೇ ನಿನ್ನ ಟಾಪ್ ಪೇಂಟ್ ಲಾಗರ್ ಆಗೈತಿಯ. ಅಷ್ಟು ಜನ ಫಾಲೋ ಮಾಡ್ತಾವನೆ.
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಚಿನ್ನ. ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you, thank you ಚಿನ್ನ. Thank you ಅಪ್ಪಿ, thank you ಅಪ್ಪಿ. ಬಲೆ ಬಲೆ ಬಲೆ.
ಮಾತಾಡಕ್ಕೆ ಇಲ್ಲಿ ಕೇಳ್ಸಲ್ಲ, ಸುಮ್ಮನೆ. ಡೆವಿಲ್ ಬೋಲೋ. ನಾವ್ ಹೋಗ್ತಾ ಇರೋದಿದೆ ಚಾನಲ್. ನೀರಿಲ್ಲ, ನೀರಿಲ್ಲ. ಅದು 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 ಹಂಗೆ ಕವರ್ ಮಾಡಿದೀನಿ. ಅದು ಕಮಾನ್ ಕಮಾನ್ ಅದು.
ಯಾಕೋ
ನಾಗರಬಾವಿ ಇದೇನಕ್ಕೋ?
ಏ ಮೂದೇವಿ, ಎದುರುಗಡೆ ಕಾಣಿಸ್ತಾ ಇಲ್ಲ.
ಆಫ್ ಮಾಡಿ.
ಈಗ ಫ್ರೆಂಡ್ಸ್ ಬಂದಿದ್ದು ಹಾಳಾಗೋಯ್ತು, ಈಗ ವಾಪಸ್ ಹೋಗ್ಬೇಕು.
ತಪ್ಪಾಯ್ತು,
ಯಾವುದೋ ಒಳ್ಳೆ ಪ್ಲೇಸ್ ನೋಡಿದ್ರು ನಮ್ಮ ಬಾಬು ಬೈ, ಮಿಸ್ ಆಗಿ ಯಾವ ಪ್ಲೇಸಿಗೆ ಬಂದಿದ್ರು?
ದಯವಿಟ್ಟು.
ತಮಿಳ್ನಾಡು ನೀರು ಬಿಡ್ತಾರೆ, ನಮ್ಮ ಮಂಡ್ಯದಲ್ಲೇ ನೀರಿಲ್ಲ.
ಅಲ್ಲ, ನೀನ್ ಯಾವ್ದೋ ಹುಡುಕಿದಲ್ಲ.
ಕೂರಹಟ್ಟಿ.
ಹೆಗ್ಡೆಹಳ್ಳಿ.
ಕೂರಹಟ್ಟಿ.
ತಪ್ಪು ಇಲ್ವಾ?
ಹ್ಞೂ.
ಮತ್ ನೈಟ್ ಔಟು ನೀರು ಕಾರ್ ಒಳಗಡೆ, ನೀರೊಳಗಡೆ ಹೋಗುತ್ತೆ ಕಾರು ಅಂದೆ
In 600 meters, turn right.
ಅಲ್ವಾ ಸರ್? ನೀರು ಕಾರ್ ಒಳಗಡೆ ಹೋಗುತ್ತೆ, ಮೇಲ್ಗಡೆಯಿಂದ ನೀರು ಬೀಳ್ತಾ ಇರುತ್ತೆ ಅಂದೆ. ಇಲ್ಲಿ ನೀರು ಬೀಳ್ತಾ ಇರುತ್ತೆ, ಕೆಳಗಿಂದ ಕಾರ್ ಹೋಗುತ್ತೆ ಅಂದ್ರು.
ನಾನು ನೀರೇ ಇಲ್ವಲ್ಲ, ಕ್ಷಮಿಸಿ. ಇಲ್ಲಿ ಕ್ಷಮಿಸಿ, ಅಡಚಣೆಗಾಗಿ ಕ್ಷಮಿಸಿ,
ಅಣ್ಣಯ್ಯ, ದಯವಿಟ್ಟು ನಮ್ಮ ಬಾಬುಬಾಯಿ ಮಾಡಿರೋ ಮಿಸ್ಟೇಕ್ಗೆ ಕ್ಷಮಿಸಿ.
ಅಡಚಣೆಗೆ ಕ್ಷಮಿಸಿ.
ಸರಿ.
ನೋಡಿ ಅಣ್ಣ, ಒಳ್ಳೆ ನೀರು
Turn right.
ನೋಡಿ, ನೀರೈತೆ ಅಂತ ಬಂದು ಅದ್ರ ಒಳಗಡೆ ಕಾರ್ ಇಳಿಸ್ತೀನಿ ಅಂತ ಬೇರೆ ಹೇಳಿದ್ರು. ಯಾಕೋ ಕಾರ್ ಅದ್ರೊಳಗೆ ಇಳಿಯಂಗ್ ಕಾಣ್ಲಿಲ್ಲ. ನೋಡಿ ಸರ್, ಡ್ಯಾಮು ನೀರು ಇಲ್ಲ
Take the next right, then turn right.
ಇಲ್ಲಿ, ಡ್ಯಾಮು ನೀರು ಇಲ್ಲ ಅಣ್ಣ. ನೋಡಿ ನೋಡಿ ನೋಡೋಣ, ಎಷ್ಟು ಒಳ್ಳೆ ನೀರು, ನೀರು ತುಂಬಾ ನೀರು ಐತೆ,
Take the next right, then turn right.
full ನೀರು ನೋಡಿ, ಎಲ್ಲ ಕೊಚ್ಕೊಂಡು ಹೊಂಟೋಗೈತಿ. ಏನ್ ಫುಲ್ಲು ಒಟ್ ತುಂಬಾ ನೀರು. ಸಾಕಂತೆ.
In 400 meters, slight left.
ಒಳ್ಳೆ ಜಾಗ ಕರ್ಕೊಂಬಂದ್ರು, ತುಂಬಾ ನೀರಿತ್ತು. ಆಲೆ ಮನೆ ಒಳಗಡೆ ಹೋಗೋಣ ಅಂತ ಹೋಯ್ತಾ ಇದೀವಿ ಈಗ. ಆಕ್ಚುಲಿ ಆಲೆ ಆಲೆ ಮನೆ ನೋಡ್ದು. ಆಲೆ ಮನೆ ಒಳಗಡೆ ಹೋಗಿ ನಾನು ಎಷ್ಟೊಂದು ವರ್ಷ ಆಗ್ಬಿಟ್ಟೈತೆ. ನಮ್ಮ ತಂದೆ ಎಲ್ಲ ಅವಾಗ ಆಲೆ ಮನೇಲಿ ಕೆಲಸ ಮಾಡ್ತಾ ಇದ್ರು. ಅಣ್ಣ ನಮಸ್ತೆ, ಕಬ್ನಲ್ಲಿ ಏನಾರ ಸಿಗುತ್ತಾ?
ಹಿಂದಿ.
ಹಿಂದಿ?
हाँ।
ಮಂಡ್ಯದಲ್ಲೂ ಹಿಂದಿನ, ಕನ್ನಡದವ್ರು ಇಲ್ವಾ ಇಲ್ಲಿ?
ಮಂಡ್ಯದಲ್ಲಿ ಬಂದು ಹಿಂದಿ ಮಾತಾಡ್ತಾರೆ, ಕನ್ನಡದವರು ಕನ್ನಡದಲ್ಲೇ ಮಾತಾಡಿ.
ಏನಣ್ಣ, कुछ भी नहीं, खाली देखने को आया।
चिंता बेड़ा देखो,
हाँ, देखने को वो तुम्हारा कप में ऐसा करके देता ना,
वो ओनर नहीं है भैया, वो ओनर नहीं है यहाँ पे।
वो परचेस के लिए,
वो कैमरा है, कैमरा है वो और नंबर है, नंबर।
परचेस के लिए नहीं आया इधर, खाली देखने के लिए आया।
कोई बात नहीं, देखो खूब देखो।
वो ಓ ಪ್ರೊಸೀಜರ್ ಕೈಸಾ ಹೇ?
प्रोसीजर ऐसा ही है
ಓ ಫಸ್ಟ್ ಉದರ್ ಉದರ್ ಡಾಲ್ತಾ ಫಸ್ಟ್.
ಫಸ್ಟ್. ಹಾಂ ಹಾಂ, ಆಮೇಲೆ ಇಲ್ಲಿ, ಹಾಂ, ಆಮೇಲೆ ಇಲ್ಲಿ, ಹಾಂ, ಇಲ್ಲಿ ಫಿಲ್ಟರ್ ಮಾಡ್ತಾರೆ, ಸರಿ.
ಹಾಂ, ಆಮೇಲೆ ಇಲ್ಲಿ ಬರುತ್ತೆ ನೋಡಿ. ಕನ್ನಡದಲ್ಲಿ ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ನಮ್ಮ ಅಣ್ಣ. ಹಾಂ, ಇಲ್ಲಿ ಏನಾಗುತ್ತೆ ಇಲ್ಲಿ? ಹಾಂ, ಫಿಲ್ಟರ್.
ಆ ಫಿಲ್ಟರ್ ಹೋಗಿ ಯಾತ್ರ ಆಯ್ತಾ, ಆಮೇಲೆ ಯಾತ್ರ ಗಟ್ಟಿ ಬರ್ತಾರೆ, ಹಿಂಗೆ ಹಿಂಗೆ ಮಾರ್ಕೆ.
ಹಾಂ ಹಾಂ, ಹಿಂಗೆ ಹಿಂಗೆ ಮಾಡ್ಕೊಂಡು ಇಲ್ಲಿಗೆ ಹಾಕೋತಾರೆ, ಇಲ್ಲಿ ಗಟ್ಟಿ ಮಾಡ್ಕೋತಾರೆ, ಇಲ್ಲಿಂದ ತಗೊಂಡೋಗಿ ಅಲ್ಲಿ ಒಯ್ತಾರೆ, ಅಲ್ಲಿ ಒಯ್ದು ಅದನ್ನ ಹಿಂದೆ ತಿರುಗಿಸ್ತಾರೆ, ಬೆಲ್ಲ ಕೆಳಗಡೆ ಬೀಳುತ್ತೆ.
ಹಾಂ ಹಾಂ ಹಾಂ, ಅಷ್ಟೇ. ಹಾಂ, ಅಷ್ಟೇ.
ನನಗೆ ಗೊತ್ತು ಅದನ್ನ, ನೀವೇನು ಹೇಳೋದ. ಇಲ್ಲಿ ಇದು ಕಬ್ಬಲ್ಲಿ ಹಿಂಗೆ ಇದು ಮಾಡ್ಕೊಡ್ರಿ ತಿನ್ನಕ್ಕೆ.
ತಿನ್ನಕ್ಕೆ ವಯ್ಯ ಓನರ್ ಇಲ್ಲ, ಫೋನ್ ಮಾಡೋ ಇಲ್ಲಿ ಆಯ್ತಾ. ಹಾಂ, ನಮ್ಮ
ಒಂಚೂರು ಕಬ್ಬನ್ನ ಹಿಂಗೆ ತಿರ್ಸ್ಕೊಡಕ್ಕೂ ಓನರ್ ಬರ್ಬೇಕಲ್ಲ.
ಭಯ್ಯ ಕ್ಯಾಮ್ರೆ ಆಯ್ತಾ, ನಮಗೆ ಫಜೀತಿ ಆಯ್ತಾ.
ಕ್ಯಾಮ್ರಾ ಇದ್ರೆ ನಾವೇನು ಇದಕ್ಕೆ ಬಂದಿದ್ದೀವಿ ನಾವು, ನೀನೇನು ನಾವು? ಹಾಂ ನೋಡೋಣ, ಕ್ಯಾಮ್ರಾ ಐತೆ, ಬಟ್ ನಾನು ಹೇಳೋದು ನಾವೇನು ಇಲ್ಲಿ ಜಸ್ಟ್
ಇಲ್ಲಿ ನಾಲ್ಕು ಕ್ಯಾಮ್ರಾ ಆಯ್ತಾ, ಇಲ್ಲಿ ಆಯ್ತಾ, ಇಲ್ಲಿ ಆಯ್ತಾ, ಚಿಂತ ಬೇಡ, ಪರ್ಮಿಷನ್ ಬೇಕು ನಮಗೆ ತೋ.
ಏ ನನ್ನ ಕೈಯಲ್ಲಿ ಒಂದು ಕ್ಯಾಮ್ರಾ ಇಲ್ವಾ, ಐದಾಯ್ತು. ನಾನು ಯಾಕೆ ಚಿಂತೆ ಮಾಡಿ? ಓ ಕಬ್ಬಲ್ಲಿ ಸುಮ್ಮನೆ ಹಿಂಗೆ ಮಾಡ್ಕೊಡೋಕೆ ಪರ್ಮಿಷನ್ ಬೇಕಾ?
ಹಾಂ ಹಾಂ, ಇದಕ್ಕೆ ಬಿ ಪರ್ಮಿಷನ್ ಬೇಕು.
ಲವ್, ನೀವು ಎಲ್ಲಿಂದನೋ ಬಂದು ನಮ್ಮೂರಲ್ಲೇ ನಮಗೆ ಹಿಂಗೆ ಅಂತೀರಲ್ಲ. ಆರು ಚೆನ್ನಾಗೈತಾ ಬೈ? ಕೈಸಾವು ಗುಡ್ ಮಾರ್ನಿಂಗ್. ಕನ್ನಡ ಬರುತ್ತಾ? ಏನೇ ಕನ್ನಡ?
ಹಾಂ
ಕನ್ನಡ ಹೇಳಿ, ಕನ್ನಡ ಕನ್ನಡ.
ಹಾಂ, ಕನ್ನಡ
ಆ ಸೂಪರ್, thank you bhaiya, ಬಾಯ್. ನೀನು ಕಬ್ಬು ಕೊಟ್ಟಿಲ್ಲ ನನಗೆ.
ಭಯ್ಯ, ನಮಗೆ
ಓನರ್ ಬೇಕು, ಓನರ್ ಬೇಕು. ಖಾಲಿ ಕಬ್ಬು ಐಸ ಹಿಂಗೆ ಮಾಡ್ಕೊಂಡು ಕೊಡೋಕ್ಕೂ ಓನರ್ ಬೇಕು. ನೋಡ್ರಿ ನೋಡ್ರಿ, ಇಲ್ಲಿ ಹಾಕಿ ಚೆಳ್ತವ್ರು ನಮ್ಮ ಅಣ್ಣ. ತೆಳ್ಳುಗುರು ತೆಳ್ಳುಗುರು ಉಡ್ಡು ಉಡ್ಡು ಅಲ್ಲಿ ಕೊಡ್ತಾರಲ್ಲ, ಅದನ್ನು ಅವ್ರು ವೇಸ್ಟ್ ಮಾಡಲ್ಲ, ಅದನ್ನ ಹಂಗೆ ತಗೊಂಡೋಗಿ ಅಲ್ಲಿ ಬೆಂಕಿ ಹಚ್ತಾರೆ. ಓ ಭಯ್ಯ, ಆತು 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 ಕ್ಯಾತು. ಅಲ್ಲ ಗುರು, ಮಂಡ್ಯದಲ್ಲಿ ನಮ್ಗೆ ಹಿಂದಿ ಅಂತಾರಲ್ಲ ಹಂದಿಗಳು. ಕನ್ನಡದಲ್ಲಿ ನಾನೇನು ಟ್ರೋಲ್ ಐತೀನಿ. ಅಯ್ಯೋ ಹೋಗೋಣ, ನಾನು ತಲೆನೇ ಕೆಡ್ಸ್ಕೊಳಕ್ಕಿಲ್ಲ ಕಣ.
ಬಾಸ್ ಫೋಟೋ ಕಾಣಿಸ್ತಾ ಆಯ್ತಾ?
ಓ ಡೆವೆಲ್, ಈಗ ಇದನ್ನ ತೆಗೆದ್ಬಿಟ್ಟು ತೋರಿಸ್ಲಾ? ಕ್ಲೀನಾಗಿ ಕಾಣುತ್ತೆ.
ಬೇಡ ಬಾ.
ಆಯ್ತು ಹೊರಡುವ, ಆಯ್ತು ಟೈಮ್ ಆಯ್ತು. ಈಗ ನಾನು ಮುಂದೆ. ಆ ಡಿಂಗಿನಕ ಡಿಂಗಿನಕ ಆ ಆ.
ಹಂಗೆ ಮೈಸೂರು KRS dam ಕಡೆ ಹೋದ್ವಿ. ಡ್ಯಾಮೆಲ್ಲ ನೋಡ್ಕೊಂಡು ಸುತ್ತಾಡ್ಕೊಂಡು ಸೈಟ್ ಸೀಯಿಂಗ್ ಮಾಡಿಕೊಂಡು ತಿರ್ಗಾ ವಾಪಸ್ ಬೇರೆ ಪ್ಲೇಸ್ ಹುಡ್ಕೊಂಡು ಹೊರಟ್ವಿ.
ಸಾಕು ಸಾಕು ಅಷ್ಟೇ. ಓ ಪರ್ಫೆಕ್ಟ್ ಆಗೈತೆ, ಸಾಕು. ಒಂದು ಟ್ಯಾಕ್ಟ್ರು ಬಂದರೂ ಹೋಗುತ್ತೆ. ಅಭಿ ಅವರ ಏನೋ ಹೇಳಕ್ ಇಷ್ಟಪಡ್ತೀರಾ?
ಆಯ್ ಬೈ.
ಬಾಬಾ ಸ್ವಲ್ಪ
ಹಾಂ, ಇದನ್ನ ನೋಡ್ಬೇಕು ಸರ್ ನೀವು ಮೇಯ್ನಾಗಿ. ಏನೇನೋ ನೋಡಿದ್ದಲ್ಲ ಸರ್. ಎಲ್ಲಿಗೆ ಪ್ಲ್ಯಾನ್ ಮಾಡಿದ್ ನಾವು ಫಸ್ಟು? ಮಡಿಕೇರಿ. ಮಡಿಕೇರಿ ಪ್ಲ್ಯಾನ್ ಮಾಡಿ ಮಂಡ್ಯದಲ್ಲಿ ಸ್ಟೇ ಆಗಿ KRS back ವಾಟ್ರಿಗೆ ಹೋಗಿ ವಾಪಸ್ ಒಂದು ಜಾಗಕ್ಕೆ ಬಂದಿದ್ದೀವಿ. ಆ ಜಾಗ ನಿಮಗೆ ತೋರಿಸ್ಬೇಕು ಅಂತಲೇ ವೆಯ್ಟ್ ಮಾಡ್ತಾ ಇದ್ದೀನಿ. Just wait and watch. ಇದು ನೋಡಿ, ಇದು ಇಲ್ಲಿ ನೋಡಿ ಬತ್ತಾವ್ರೆ.
Hi, how are you?
ಮಡಿಕೇರಿಗೆ ಸ್ಟಾರ್ಟ್ ಮಾಡಿ ಮಂಡ್ಯದಲ್ಲಿ ನಿಲ್ಸಿ,
Actually ನಾವೆಲ್ಲ ಹೋಗ್ಬೇಕು ಅಂದ್ಬಿಟ್ಟು ಇನ್ಸ್ಟಾಗ್ರಾಮ್ ನೋಡ್ಕೊಂಡು ಹೋದ್ವಿ. ಸ್ವಲ್ಪ ಡೌನ್ ಮಾಡೋ.
ಮಡಿಕೇರಿ ಸ್ಟಾರ್ಟ್ ಮಾಡಿ ಮಂಡ್ಯಲ್ಲಿ ನಿಲ್ಸಿ,
ಎಲ್ಲೋ ಹೋಗ್ಬೇಕು ಅಂತ ಇನ್ಸ್ಟಾಗ್ರಾಮ್ ನೋಡ್ಕೊಂಡು ಹೋದ್ವಿ.
ಹೌದು ಸ್ವಾಮಿ.
ಬಟ್ ಇನ್ಸ್ಟಾಗ್ರಾಮ್ ನೋಡ್ಕೊಂಡು ಹೋದ್ರೆ ಅದು ಕತೆ ಏನಾಗುತ್ತೆ ಅಂದ್ಬಿಟ್ಟು ತೋರಿಸ್ತೀನಿ ವಿಡಿಯೋದಲ್ಲಿ. ಬಟ್ ಈಗ ಒಳ್ಳೆ ಪ್ಲೇಸ್ಗೆ ಬಂದಿದ್ದೀವಿ. ನಮ್ಮ ಅಪ್ಪಾಜಿಯವರ ಬಾಮೈದ ಅಭಿನ ಕರ್ಕೊಂಬಂದಿದ್ದಾನೆ ಒಳ್ಳೆ ಒಳ್ಳೆ ಜಾಗಕ್ಕೆ. ಏನವಿ ಊರ ಹೆಸರು?
ಕೊಕ್ರೆ ಏನಾದ್ರು
ಎಣ್ಣೆ ಒಳಗೆ ಕೊಪ್ಪಳು,
ಜೋರಾಗಿ ಹೇಳ್ಬೇಕು.
ಎಣ್ಣೆ ಹೊಡಿಯೋಕೆ ಕೊಪ್ಪಳು.
ಎಣ್ಣೆ ಹೊಡೆ ಕೊಕ್ಕರು.
ಎಣ್ಣೆ ಒಳಗೆ ಕೊಪ್ಪಳು.
ಹಾಂ, ಎಣ್ಣೆ ಕೊಪ್ಪಳು ನಾವು ಬಂದಿದ್ದೀವಿ ಸ್ವಾಮಿ,
ಎಣ್ಣೆ ಏನ ಒಳ್ಳೆದೇ ಕುಡಿಬೇಕು ಅಂತ.
ಒಳ್ಳೆಲ್ಲ ಕುಡಿಬೇಕು ಅಂತ
ಆ್ಯಕ್ಚುಲಿ ಈ ಜಾಗ ನೋಡ್ಬೋದು ನೀವು, ಮುಂದೆ ಹೋಗೋಕ್ಕಾಗಲ್ಲ ಜಾಸ್ತಿ, ತುಂಬ ನೀರು ಜೋರಾಗಿ ಬರ್ತಾ ಇದೆ.
ಹೋಗ ಹೋಗ, ಬೀಳ, ಪರವಾಗಿಲ್ಲ, ಹೋಗ್ ಬೀಳ. ನೀನು ಹೋಗು, ಮುಂದೆ ಹೋಗು. ಅಲ್ಲೆಲ್ಲಾರು ಸಿಕ್ಕಿದ್ರೆ ಎಳ್ಕೊಂಬತ್ತೀನಿ.
ಹೇಳ್ಕೊಂಬತ್ತೀವಿ. ದಯವಿಟ್ಟು ನಿಮ್ಮ ಫಸ್ಟ್ ಸ್ಪೆಕ್ಸ್ ತಗೊಂಡ್ಬಿಟ್ಟಿದ್ದೀನಿ, ದಯವಿಟ್ಟು.
ಆ್ಯಕ್ಚುಲಿ ನೋಡಿ, ತುಂಬ ವಾಟರ್ ಫ್ಲೋ ಸ್ವಲ್ಪ ಜಾಸ್ತಿ ಇದೆ, ಹೋಗೋಕ್ಕಾಗಲ್ಲ.
ಜೀರೋ ಇದ್ದಂಗಿದೆಯಾ?
ಹೋಗಕ್ಕಾಗುತ್ತಾ?
ಆ್ಯಂಡ್ ಆಲ್ಸೋ ಫೈನಲಿ ನಿನ್ನೆ ನೈಟ್ ಹೇಳಿದ್ದು ನಾವು ಇದನ್ನೇ ಅಲ್ಲ, ಆ್ಯಕ್ಚುಲಿ ಇದನ್ನ ಹೇಳಲಿಲ್ಲ
ಈ ಬಂಡೆ ಮೇಲೆ ಇದು ಬರ್ತೀನಿ ಅಂತ ಗೊತ್ತ.
ಗುರು. ನಿನ್ನೆ ನೈಟ್ ಹೇಳಿದ ಜಾಗ ಆಮೇಲೆ ಬರುತ್ತಲ್ಲ ಆಗಲೇ. ನಿನ್ನೆ ನೈಟ್ ಹೇಳಿದ ಜಾಗ ಇದಲ್ಲ, ಬಟ್ ಆ ಜಾಗ ಸಿಗದೆ ಇದ್ದಿದ್ದಕ್ಕೆ ಈ ಜಾಗಕ್ಕೆ ಬಂದಿರೋದು.
ನಾವು ಇಲ್ಲೆಲ್ಲ ಹೋಗಿ ಕುಡ್ದಿದ್ವಿ ಅವತ್ತು.
ಬಟ್ ಈ ಜಾಗ ಅದಕ್ಕಿಂತ
ಇಲ್ಲಿ ಇಲ್ಲಿ
ನೀವು ಬಂದಿದ್ರ
ಸೂಪರ್ ಆಗೈತೆ ಇವತ್ತಿನ ಪ್ರೆಸೆಂಟ್ಗೆ.
ನಾನು ಎಲ್ಲ ಫೋಟೋ ಇತ್ತು ಹಳೇದು.
ಇಲ್ಲಿ ಬರ್ತಾ ಇರೋ ನೀರಿಗೆ wow, just looking like
ಏ ಇಲ್ಲಿ ಕುಂತ್ಕೊಂಡು ಏನಾಗಲ್ಲ.
ಅಲ್ಲ, ಅಲ್ಲಿ ಹೋಗ್ಬೇಕಲ್ಲ, ಹೆಂಗ್ ಹೋಗತ್ಯಾ?
wow.
ಈಗ ಹಿಂಗ ಏ ಇಲ್ಲಿ ಇದು
ನೋಡಿ, ಆ ಕಾರ್ನ ಒಳಗಡೆನೆ ಬಿಡ್ತಾ ಇದ್ದೋ ಯಾವಾಗಲೂ ನಾವು,
ಇಲ್ಲ ಐತಲ್ಲ, ಅಲ್ಲಲ್ಲ ನಾನು ಹೇಳ್ತಾ ಇರೋದು, ಈ ಬಂಡೆ.
ಬಟ್ ಈ ಸಲ ಆಗಲ್ಲ. ಈ ಥರ ವಾಟರ್ ಫ್ಲೋ ಇದ್ದಾಗ ಮನುಷ್ಯ ಹೋಗೋದೇ ಕಷ್ಟ, ಕಾರ್ ಹೆಂಗಾಗುತ್ತೆ? ಶಿಕ್ಷಣ, ಈಗ ನಾವು ನಿನ್ನೆ ನೈಟ್ ಹೊರಡ್ಬೇಕಾದ್ರೆ ಎಲ್ಲೋಗ್ಬೇಕು ಅಂತ ಹೊರಟ.
ಹೇಳಿಪ್ಪ. ಸರ್, ನಾವು ಮಡಿಕೇರಿಗೆ ಹೋಗ್ಬೇಕಂತ ಹೊರಟು.
ಏನಕ್ಕೆ ನಾವು ಮಂಡ್ಯದಷ್ಟೇ ಆಗಿದ್ದು?
Mandya ದ ಅಷ್ಟೇ ಆಗಿದ್ದು ಏನು ಕಾರಣ, ವಾತಾವರಣ ಸರಿ ಇರಲಿಲ್ಲ ಅಷ್ಟೇ. ಆಮೇಲೆ ವಾಯು ಇದರ ವಾಯು ಇದರ ಅಂದರೆ ಹಂಗಲ್ಲಪ್ಪ, ವಾಯು ಅಂದರೆ ಮಳೆ ಮಳೆ ವಾಯು ಅಂದರೆ ಮಳೆ, ಅದು ಇದು ಬರ್ತಲ್ಲ ಅಂತ ನಾವು ಮಾಡ್ದೋ.
ವಾಯು ಯಾರಿಗಣ ವಾಯು ಏನು ಖಾಲಿ ಏನಾದ್ರು ಆಯ್ತಾ? ಹಾ, ಅದೇ ಕಾಲು ಕೈ ಹಿಡ್ಕೊಳುತ್ತಲ್ಲ ಅದೇ ಅಲ್ವಾ ವಾಯು ಅಂದ್ರೆ?
ಆದರೆ ಏನು ಮಾಡೋದ, ಮಂಡ್ಯದಲ್ಲಿ ಒಂದು ರೌಂಡ್ ಹೊಡೆದು ಸೂಪರ್ Mandya ಸಿಟಿ ಒಳಗಡೆ ಹೊಡೆದು, ಅದು ಒಂದು
ಹಾ ಹಾ
ಏ, ಇನ್ನು ಮುಂದಕ್ಕೆಲ್ಲೂ ಜಾಗ
ಹಳ್ಳಿ ಜನ ಚೆನ್ನಾಗಿತ್ತು.
ಹಾ
ಚೆನ್ನಾಗಿಲ್ವಾ?
ಸೀದಾ ಬಂದು ಇವಾಗ ಇಲ್ಲಿ ಬಂದಿದ್ದೀವಿ ನಾವು. KRS back water ಹಿಂದೆ ಇದ್ದೀವಿ.
ಅಣ್ಣ, KRS back water ಅಲ್ಲ ಅಣ್ಣ ಇದು, ಹೊಳೆಲಿ ಎಣ್ಣೆ ತಂದು ಕುಡಿ ಅಂತ ಈ ಊರ ಹೆಸರು.
ಅಲ್ಲ ನೀನು ಅದು ಅಯ್ಯೋ ನೀನು ಸುಮ್ಮನೆ ಮಾತಾಡ್ಬೇಡ.
ಹಂಗಂತ ಹೇಳ್ಬೇಡ್ರಿ, ಆಮೇಲೆ ತಪ್ಪಾಯ್ತು.
ಸೆಂಟ್ರಲ್ ಕಟ್ ಮಾಡ್ಬಿಟ್ರೆ ಆಮೇಲೆ.
ಇದನ್ ಕಟ್ ಮಾಡ್ಬಿಡುಗರು. ಅವ್ರೆ ವಾಪಸ್ ಬರ್ತಾವ್ರೆ.
ಭಯ ಅಲ್ಲ, ನಾವಿಬ್ರೇ ಹೋಗ್ಬಿಟ್ರೆ ಹೆಂಗೆ, ಜೊತೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ಬೇಕು ಅಂತ ವಾಪಸ್ ಬಂದ್ವಿ.
ಬನ್ನಿ ಹೋಗೋಣ, ಬನ್ನಿ ಹೋಗೋಣ. ಇದನ್ನೆಲ್ಲ ಎಡಿಟ್ ಮಾಡ್ಕೊಂಡ್ಬಿಡ್ತೀರಲ್ವಾ?
ಹಾ,
ಎಡಿಟರು ಅವರೇ ಆಗಿರೋದ್ರಿಂದ ನಮ್ಮ ಕೈಲಿ ಏನಿಲ್ಲ, ಎಲ್ಲ ಅವ್ರ ಕೈಲೇ ಇರೋದು.
ಈಗ ಬಂಡೆ ಮೇಲೆ ಕುತ್ಕೊಂಡು ಕುಡಿಯೋ ತರ ಇಲ್ವಾ?
ಇಷ್ಟೊಂದು ಕಷ್ಟಪಟ್ಟು ನಾನು ಲಾಗ್ ಮಾಡ್ತೀನಿ ಅಂತ ಓಡಾಡ್ತಾ ಇದ್ದೀನಿ ಅವಾಗಿಂದ.
ಇನ್ನೂ ಆಯ್ತಾ ಮುಂದೆ?
ಕೈಯಲ್ಲಿ ಇದ್ಯಾವುದೋ ಕಡ್ಡಿ ಇಟ್ಕೊಂಡು ಇವ್ರು ಬೇರೆ ಬರೋಕ್ಕಿಲ್ಲ ಬರೋಕ್ಕಿಲ್ಲ, ಇದೆಲ್ಲ ಕಟ್ ಮಾಡಿ ಬಿಸಾಕ್ತೀನಿ ಅಂತಾರೆ. ಏನೋ ಗೊತ್ತಾಗಿಲ್ಲ ನಮಗೂ.
ನೀನ್ ಹಿಂಗ್ ಮಾಡ್ರೆ ಹೆಂಗ ಬಿ, ಒಳ್ಳೆ ಕೂತ್ಕೊಂಡು ಕುಡಿಯೋ ಇದು ಚೆನ್ನಾಗಿತ್ತು, ಬಟ್ ಅಲ್ಲಿಗೆ ಹೋಗಕ್ ಜಾರಿನೇ ಇಲ್ವಲ್ಲ.
ಅಲ್ಲ, ಅಲ್ಲಿಗೆ ಹೋಗ್ಬೋದು, ವಾಪಸ್ ಬರೋಕ್ಕಾಗಲ್ಲ ಅಷ್ಟೇ.
ಇಲ್ಲೇ
ಅದೇನೇ ಹೋಗ್ಬೋದು, ವಾಪಸ್ ಬರೋಕ್ಕಾಗಕ್ಕಿಲ್ಲ.
ಹಿಂಗ್ ಹೋಗ್ಬೋದಂತ ಹೋಗ್ಬಿಡೋಣ.
ಹಂಗೆ ಹೋಗ್ಬೋದು ಗುರು, ನಾನು ಅದನ್ನ ಹೇಳ್ತಾ ಇರೋದು, ವಾಪಸ್ ಬರೋಕ್ಕಾಗಲ್ಲ. ಏನಣ್ಣ
ಕನ್ನಡದ ಮಳ್ಳಿ
ಏಯ್, ಯಾರು ಚಿಪ್ಸ್ ಇಲ್ಲ, ಇದನ್ನ ಇಲ್ಲ ಹಾಕವ್ರೆ.
ಕನ್ನಡದ ಮಳ್ಳಿ ನೋಡಿ ಸರ್ ಏನೇನ್ ಮಾಡ್ತಾರೆ ನಮ್ಮ ಹುಡುಗರು, ಸರಿ ಇಲ್ಲ. ನಮ್ಮ ಶಶಿ ಅಣ್ಣನೇ ಮಾಡಿರೋ ಕೆಲಸ ಇದು.
ಸರ್, ನಾನು ಹೋಗಿದ್ದೀವಿ ಸರ್. ಏನು ಗೊತ್ತಾ, ಆ ಸ್ಪೆಕ್ಸ್ ತೆಗಿ ಕೇಳಿ ಸರ್, ನೋಡೋಕ್ಕಾಯ್ತಿಲ್ಲ ಕಣ್ಣಲ್ಲಿ.
ಹಾಕೈತೆ ಆಟೋ ಹಾಕ್ತೀನಿ,
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಹೇಳ್ತೀನಿ ಆ ಕಡೆಯಿಂದ ಹಂಗೆ ನಾವೇನ್.
ಅಯ್ಯೋ ಅಣ್ಣ.
ಆರಾಮಾಗಿ ಕೂತ್ಕೊಬೋದು.
ಅಣ್ಣ, ಅದೇ ನಮ್ ಕತೆ.
ಹಿಂಗ್ ಕೂತ್ಕೊಂಡ್ರಿ ಯಾರ ಕೇಳ್ತಾರ ಯಾರಾದ್ರು?
ಯಾವನ್ ಕೇಳೋದು? ನಮ್ಮ ಅಣ್ಣ ಬರ್ತಾನೆ ಬರ್ತಾನೆ ಆಮೇಲೆ.
ಮತ್ ಬಾ ಆರಾಮಾಗಿ, ಇಲ್ಲೇ ಆರಾಮಾಗಿ.
ಅಯ್ಯೋ ಬನ್ನಿ ಸರ್, ಯಾವನ್ ಮಂದಿ ಏನ್ ಕಿತ್ಕೋತ.
ಕಡೆ ಹೊರಟ್ವಿ ಬೆಂಗಳೂರಿಗೆ. ಎಲ್ಲರನ್ನೂ ಒಂದೊಂದು ಕಡೆ ಡ್ರಾಪ್ ಮಾಡಬೇಕು ನಾನಿನ್ನು. ಮತ್ತು ವ್ಲಾಗಿಗೆ ಸಿಗೋಣ ಬೇಗ. ನಮ್ಮ ಚಾನಲ್ನ ಲೈಕ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.